ಗಣಪತಿಯೇ ನಮಃ ಪತಿಯೇ ನಮಃ. ಓಂ ಗಂ ಗಣಪತಿಯೇ ನಮಃ. ಓಂ ಗಂ ನಮಃ. ಓಂ ಗಂ ಗಣಪತಿಯೇ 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 ನಮಃ ಪತಿಯೇ ನಮಃ. ಓಂ ಗಂ ಗಣಪತಿಯೇ ನಮಃ. ಓಂ ಗಂ ಗಣಪತಿಯೇ ನಮಃ. ಓಂ ಗಂ ಗಣಪತಿಯೇ ನಮಃ. ಓಂ ಗಂ ಗಣಪತಿಯೇ ನಮಃ. ಓಂ ಗಂ ಗಣಪತಿ ಗಂ ಗಣಪತಿಯೇ ನಮಃ. ಓಂ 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 ಗಣಪತಿ ಗಣಪತಿಯೇ ನಮಃ. ಓಂ ಗಂ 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 ಗಣಪತಿಯೇ ನಮಃ. ಓಂ ಗಣಪತಿಯೇ ನಮಃ. ಓಂ ಗಂ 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 ನಮಃ. ಓಂ ಗಂ ಗಣಪತಿಯೇ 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 ನಮಃ. ಓಂ ಗಂ ಗಂ ಗಣಪತಿಯೇ ನಮಃ. ಓಂ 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 ಗಂ ಗಣಪತಿಯೇ ನಮಃ. ಗಂ ಗಂ ಗಣಪತಿಯೇ ನಮಃ. ಗಂ ಗಣಪತಿಯೇ ನಮಃ. ಗಂ ಗಣಪತಿಯೇ ನಮಃ. ಓಂ ಶ್ರೀ ಸಂಕಷ್ಟಹರ ಗಣಪತಿಯೇ ನಮಃ. ಓಂ ಶ್ರೀ ಸಂಕಷ್ಟಹರ ಗಣಪತಿಯೇ ನಮಃ. ಸಂಕಷ್ಟಹರ ಚತುರ್ಥಿ ವ್ರತಕಥೆ. ಒಂದಾನೊಂದು ದಿನ ಋಷಿಗಳೆಲ್ಲರೂ ಸ್ಕಂದರ ಬಳಿಗೆ ಹೋಗಿ, ಮುನಿವರ್ಯರೇ, ಜನಗಳ ರೋಗ ಶೋಕ ಸಂಕಷ್ಟಗಳನ್ನು ದೂರ ಮಾಡತಕ್ಕಂತಹ ಒಂದು ಉತ್ತಮವಾದ ವ್ರತವನ್ನು ತಿಳಿಸಬೇಕು ಎಂದು ಪ್ರಾರ್ಥಿಸಿದರು. ಅದಕ್ಕೆ ಸ್ಕಂದರು ಮುಗುಳ್ನಕ್ಕಿ ಹೀಗೆ ಹೇಳತೊಡಗಿದರು. ಇಂದು ನಾನು ನಿಮಗೆ ಮಹಾಪುಣ್ಯ ಪ್ರಧಾನವಾದ ಹಾಗೂ ಸಕಲ ಕಷ್ಟಗಳನ್ನು ದೂರ ಮಾಡುವ ಸಂಕಷ್ಟಹರ ಚತುರ್ಥಿಯನ್ನು ಕುರಿತು ಹೇಳುತ್ತೇನೆ. ಪೂರ್ವದಲ್ಲಿ ಪಾಂಡವರು ಪಗಡೆ ಆಟವನ್ನು ಆಡಿ ರಾಜ್ಯವನ್ನು ಕಳೆದುಕೊಂಡು ಅರಣ್ಯದಲ್ಲಿ ವನವಾಸವನ್ನು ಅನುಭವಿಸುತ್ತಿದ್ದಾಗ ಅಲ್ಲಿಗೆ ಬಂದು ಶ್ರೀಕೃಷ್ಣದ ಪರಮಾತ್ಮನು ಧರ್ಮರಾಯನಿಗೆ ಈ ವ್ರತಾಚರಣೆಯ ವಿಧಾನವನ್ನು ಹೇಳಿದನು ಎಂದು ಹೇಳತೊಡಗಿದರು. ಆಗ ಋಷಿಗಳು, ಪರಮ ಪುಣ್ಯರಾದ ಸ್ಕಂದ ಮುನಿಗಳು ಮಹಾಮುನಿಗಳು ಶ್ರೀಕೃಷ್ಣನ ಧರ್ಮರಾಯನಿಗೆ ತಿಳಿಸಿದ ಶ್ರೀ ಮಹಾನ್ ಗಣಪತಿಗೆ ಸಂಬಂಧಿಸಿದ ಆ ವ್ರತವನ್ನು ಹೇಗೆ ಆಚರಿಸಬೇಕೆಂದು ತಿಳಿದುಕೊಳ್ಳಲು ನಾವು ಕಾತುರರಾಗಿದ್ದೇವೆ, ದಯವಿಟ್ಟು ವಿವರವಾಗಿ ಹೇಳಿ ಎಂದು ಪ್ರಾರ್ಥಿಸಿದರು. ಅದಕ್ಕೆ ಸ್ಕಂದರು ಹಾಗೆಯೇ ಆಗಲಿ ಎಂದು ವ್ರತವನ್ನು ಕುರಿತು ಹೇಳತೊಡಗಿದರು. ಕೃತಾಯುಗದಲ್ಲಿ ಹಿಮವಂತನ ಮಗಳಾದ ಪಾರ್ವತಿಯು ಪರಮೇಶ್ವರನು ತನ್ನ ಗಂಡನಾಗಬೇಕೆಂದು ನಿಶ್ಚಯಿಸಿಕೊಂಡು ಅವನನ್ನು ಕುರಿತು ತಪಸ್ಸನ್ನು ಆಚರಿಸುತ್ತಾ ತಾನು ಹಿಂದಿನ ಅವತಾರದಲ್ಲಿ ಸೃಷ್ಟಿಸಿದ ಗಣಪತಿಯನ್ನು ನೆನೆಸಿಕೊಂಡಳು. ತಾಯಿಯ ಕರೆ ಕಂದನಿಗೆ ಕೇಳಿಸದೇ.
ಮಾರ್ಗದಲ್ಲಿಯೇ ಪ್ರತ್ಯಕ್ಷನಾಗಿ, ಅಮ್ಮ ಏನಪ್ಪಣೆ ಎಂದು ಕೇಳಿದ. ಅದಕ್ಕೆ ಆ ಪಾರ್ವತಿಯು, ಮಗು ವಿನಾಯಕ, ನಾನು ಕೈಲಾಸದಲ್ಲಿರುವಾಗ ಸದಾಶಿವನನ್ನು ಮತ್ತೆ ಪತಿಯಾಗಿ ಪಡೆಯಬೇಕೆಂದು ನಿಷ್ಠೆಯಿಂದ ತಪಸ್ಸನ್ನು ಆಚರಿಸುತ್ತೇವೆ. ಆದರೆ ಇನ್ನೂ ಪರಮೇಶ್ವರ ನನ್ನ ತಪಸ್ಸಿಗೆ ಒಲಿಯಲಿಲ್ಲ. ಇತ್ತೀಚೆಗೆ ಬಂದ ನಾರದರು ನೀನು ಯಾವುದಾದರೊಂದು ವ್ರತವನ್ನು ಆಚರಿಸಿದರೆ ನಿನ್ನ ಇಷ್ಟಾರ್ಥಗಳು ಈಡೇರುತ್ತದೆ ಎಂದು ಹೇಳಿದರು. ಆದರೆ ಅದು ಯಾವ ವ್ರತವೆಂದು ಅವರು ಹೇಳಲಿಲ್ಲ. ದೇವತೆಗಳಿಂದ, ಮಾನವರಿಂದ, ರಾಕ್ಷಸರಿಂದ ಪ್ರಥಮ ಪೂಜೆಯನ್ನು ಪಡೆಯುತ್ತಿರುವ ತ್ರಿಕಾಲ ಜ್ಞಾನಿಯಾದ ನೀನು ಅದು ಯಾವ ವ್ರತ, ಅದನ್ನು ಹೇಗೆ ಆಚರಿಸಬೇಕು ಎಂಬುದನ್ನೆಲ್ಲ ತಿಳಿಸಿ ಪುಣ್ಯ ಕಟ್ಟಿಕೋ ಎಂದು ಕೇಳಿಕೊಂಡರು. ಅದಕ್ಕೆ ಗಜಾನನ, ಅಮ್ಮ, ನಿನ್ನ ಕಷ್ಟಗಳು ದೂರವಾಗಲು ನೀನು ಸಂಕಷ್ಟಹರ ಚತುರ್ಥಿ ವ್ರತವನ್ನು ಆಚರಿಸು. ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಚತುರ್ಥಿಯಲ್ಲಿ ಈ ವ್ರತವನ್ನು ಆಚರಿಸಬೇಕು. ಈ ವ್ರತವನ್ನು ಮಾಡುವುದರಿಂದ ವ್ರತೋಪಾಸಕರು ಯಶಸ್ಸು, ಸಂಪತ್ತು, ಅಭಿವೃದ್ಧಿಗಳು ಹೊಂದುತ್ತಾರೆ. ಆ ದಿನ ಅರುಣೋದಯಕ್ಕೆಂದು ಸ್ನಾನ, ಸಂಧ್ಯಾವಂದನೆ ಮೊದಲಾದ ನಿತ್ಯ ಕರ್ಮಗಳನ್ನು ಮಾಡಿ ಸಾಯಂಕಾಲ ಚಂದ್ರೋದಯವಾಗುವವರೆಗೂ ಉಪವಾಸದಲ್ಲಿರಬೇಕು. ಸಂಕಷ್ಟಹರ ಚತುರ್ಥಿಯನ್ನು ಗಣಪತಿಯನ್ನು ಅಂದರೆ ನನ್ನನ್ನು ನಿಷ್ಠೆಯಿಂದ ಕ್ರಮಬದ್ಧವಾಗಿ ಪೂಜಿಸಿ ನಂತರ ಉಪ್ಪಿಲ್ಲದ ಮೊಸರನ್ನು ಅಥವಾ ನೈವೇದ್ಯಕ್ಕಾಗಿ ಮಾಡಿದ ಸಿಹಿ ಮೋದಕವನ್ನು ಸ್ವೀಕರಿಸಬೇಕು ಎಂದು ಗಣಪತಿ ತಿಳಿಸಿದೆ ಎಂದು ಸ್ಕಂದರು ಮುಂದುವರಿದರು. ಕೃಷ್ಣ ಪರಮಾತ್ಮನು ವ್ರತಾಚರಣೆಯ ವಿಧಾನವನ್ನು ಧರ್ಮರಾಯನಿಗೆ ಹೀಗೆ ವಿವರಿಸಿದ್ದಾನೆ. ಕರಿಯ ಎಳ್ಳನ್ನು ಸಂಕಲ್ಪಕ್ಕಾಗಿ ಉಪಯೋಗಿಸಬೇಕು. ನಿತ್ಯಾಹೀನವನ್ನು ಪೂರೈಸಿದ ಬಳಿಕ ಪೂಜಾ ಸಿದ್ಧತೆಗಳನ್ನು ಯಥಾಶಕ್ತಿಗೆ ಮಾಡಿಕೊಳ್ಳಬೇಕು. ಗಣಪತಿಯ ಮೂರ್ತಿಯನ್ನು ಬಂಗಾರದಿಂದಾಗಲಿ, ಬೆಳ್ಳಿಯಿಂದಾಗಲಿ, ತಾಮ್ರದಿಂದಾಗಲಿ ಅಥವಾ ಮೃತ್ತಿಕೆಯಿಂದಾಗಲಿ ಸಿದ್ಧ ಮಾಡಿಕೊಳ್ಳಬೇಕು. ಬಳಿಕ ಆ ಮೂರ್ತಿಯನ್ನು ನೀರು ತುಂಬಿದ ಕಳಸದ ಮೇಲಿಟ್ಟು ವಸ್ತ್ರದಿಂದ ಅಲಂಕೃತವಾದ ಸ್ಥಳದಲ್ಲಿಟ್ಟು ಗಂಧ, ಪುಷ್ಪ, ಅಕ್ಷತೆಗಳಿಂದ ಪೂಜಿಸಬೇಕು. ಈ ಪ್ರಕಾರ ಪ್ರತಿ ತಿಂಗಳು ವ್ರತವನ್ನು ಸಾಂಗವಾಗಿ ಆಚರಣೆ ಮಾಡಿದರೆ ಉನ್ನತವಾದ ಫಲಗಳು ಸಿದ್ಧಿಸುತ್ತವೆ. ಸಂಕಷ್ಟಹರ ಚತುರ್ಥಿಯನ್ನು ಅಜೀವ ಪರ್ಯಂತ ಆಚರಿಸಬೇಕು. ಸಾಧ್ಯವಿಲ್ಲದರೆ 21 ವರ್ಷ ಅಥವಾ ಕನಿಷ್ಠ 1 ವರ್ಷವಾಗಲಿ ಮಾಡತಕ್ಕದ್ದು. ಸಕಲತ್ವ ಕಾಲದವರೆಗೂ ಈ ವ್ರತವನ್ನು ಆಚರಿಸಿ ಉದ್ಯಾಪನೆಯೊಂದಿಗೆ ವ್ರತವನ್ನು ಪರಿಸಮಾಪ್ತಗೊಳಿಸಬೇಕು. ತಮ್ಮ ಮನಸ್ಸಿನಲ್ಲಿ ಸಂಕಲ್ಪ ಮಾಡಿಕೊಂಡ ಅವಧಿಯವರೆಗೂ ವ್ರತವನ್ನು ಆಚರಿಸಿದ ಬಳಿಕ ಉದ್ಯಾಪನೆಯನ್ನು ಹೀಗೆ ಮಾಡಬೇಕು. 21 ಜನ ವೇದ ವೇದಾಂತರು, ಸದಾಚಾರ ಶೀಲರು ಆದ ವಿಪ್ರರನ್ನು ಆಹ್ವಾನಿಸಿ ಯಥಾಶಕ್ತಿ ದಾನ ಕೊಟ್ಟು ಸತ್ಕರಿಸಬೇಕು. ಗಣಪತಿಯ ಪೂಜೆಯ ನಂತರ ವಿಧಿಪೂರ್ವಕವಾಗಿ ಅಗ್ನಿಯಲ್ಲಿ ಹೋಮ ಮಾಡಬೇಕು. ಹೋಮ ದ್ರವ್ಯಗಳೆಂದರೆ ಎಳ್ಳು, ತುಪ್ಪ, ತೆಂಗಿನಕಾಯಿ ಹಾಗೂ ಮೋದಕಗಳೇ ಆಗಿವೆ. ತಮ್ಮ ಶಕ್ತಿಗೆ ಅನುಸಾರವಾಗಿ 1008, 108 ಹಾಗೂ ಅಥವಾ ಕನಿಷ್ಠ 78, 28 ಅಥವಾ 8 ಮೋದಕವನ್ನಾಗಲಿ ಹೋಮದಲ್ಲಿ ಆಹುತಿ ಕೊಡಬೇಕು. ಗಣಪತಿಯ ನಾಮ ಮಂತ್ರದಿಂದಲೂ ವೇದೋಕ್ತ ಆಗಮೋಕ್ತ ಮಂತ್ರಗಳಿಂದಲೂ ಹೋಮವಾದ ಮೇಲೆ ದಾನ ದಕ್ಷಿಣೆಗಳನ್ನು ಶಕ್ತಿಗನುಸಾರ ಯೋಗ್ಯರಿಗೆ ಕೊಡಬೇಕು. ದಾನ ಬಯಕೆ ಇರುವವರು 21 ಜನ ಯೋಗ ವಿಪ್ರರಿಗೆ ಗಣಪತಿಯ 21 ಶುಭನಾಮಗಳನ್ನು ಉದ್ದೇಶಿಸಿ ಭೋಜನ ಮಾಡಿಸಬೇಕು.
ಗಣಪತಿಯ 21 ನಾಮಗಳು ಹೀಗಿವೆ. ಹೇ ಧರ್ಮರಾಜ, ಇದನ್ನು ಜಪಿಸಿದವರಿಗೆ ಕಷ್ಟ ಪರಿಹಾರವಾಗುವುದು ಖಂಡಿತ. ಗಜಾನ್ಯ, ವಿಘ್ನರಾಜ, ಲಂಬೋದರ, ಶಿವ, ವಕ್ರತುಂಡ, ಶೂರ್ಪಕರ್ಣ, ಕುಬ್ಜ, ವಿನಾಯಕ, ವಿಘ್ನನಾಶ, ವಿಕಟ, ವಾಮನ, ಸರ್ವದೈವತ್ಯ, ಸರ್ವವಿನಾಶ, ಭಗವಾನ್ ವಿಘ್ನಹರ್ತ, ದ್ರೋಮಕ, ಸರ್ವದೇವಾದೇವ, ಏಕದಂತ, ಬಾಲಚಂದ್ರ, ಗಣೇಶ್ವರ, ಗಣಪತಿ. ಈ 21 ಶುಭನಾಮಗಳನ್ನು ಸ್ಮರಿಸಿಕೊಂಡು ಎಲ್ಲ ಕಾರ್ಯಗಳನ್ನು ಮಾಡಬೇಕು. ಗಣಪತಿಯು ಹೀಗೆ ತನ್ನ ಪೂಜೆಯನ್ನು ವಿದ್ಯುಕ್ತವಾಗಿ ಮಾಡಿದವರಿಗೆ ಶೀಘ್ರ ಫಲಗಳನ್ನು ನೀಡುವುದರಲ್ಲಿ ಸಂದೇಹವಿಲ್ಲ. ಶ್ರೀಕೃಷ್ಣನು ಹೇಳುತ್ತಾನೆ, ಧರ್ಮನಂದನು ಹೀಗೆ ಪಾರ್ವತಿ ದೇವಿಗೆ ಈ ವ್ರತವನ್ನು 18 ಮಾಸಗಳು ಎಡಬಿಡದೆ ಮಾಡಿದರಿಂದ ಆಕೆಯ ಮನಸ್ಸಿನ ಬಯಕೆಗಳು ಈಡೇರಿತು. ಸಾಕ್ಷಾತ್ ಪರಶಿವನನ್ನೇ ಪತಿಯನ್ನಾಗಿ ಪಡೆದಳು. ನೀನು ಈ ವ್ರತದ ಮಹಿಮೆಯನ್ನು ತಿಳಿದು ನಿನ್ನ ಕಷ್ಟಗಳನ್ನು ಬಗೆಹರಿಸಿಕೋ. ಈ ವ್ರತದ ಮಹಾತ್ಮತೆಯನ್ನು ಶಿವಪುತ್ರನಾದ ಸ್ಕಂದ ದೇವರು ಋಷಿಗಳಿಗೆ ಬೋಧಿಸಿದರು. ಋಷಿಗಳಿಗೆ ಭೂಲೋಕದಲ್ಲಿ ಈ ವ್ರತವನ್ನು ಪ್ರಚಾರವಾಯಿತು. ಸೂತ ಪುರಾಣಿಕರು ಇತರ ಮಹರ್ಷಿಗಳಿಗೆ ಈ ಕಥೆಯನ್ನು ಹೇಳಿದರು. ಈ ವ್ರತವನ್ನು ಭಕ್ತಿಯಿಂದ ಆಚರಿಸಿರುವುದರಿಗೆಲ್ಲ ಸಂಕಷ್ಟಹರಣವಾಯಿತು. ಹಿಂದೆ ಧರ್ಮರಾಜನು ತನ್ನ ದಾಯಾದಿಗಳಿಗೆ ರಾಜ್ಯನಾಶ ಹೊಂದಿದಾಗ ವ್ರತಾಚರಿಸಲು ಆತನಿಗೆ ವೈರಿಗಳು ನಾಶವಾಗಿ ಮತ್ತೆ ರಾಜ್ಯ ಕೈ ಸೇರಿತು. ಭಗವಾನ್ ಸದಾಶಿವನು ತ್ರಿಪುರಾಸುರ ಸಂಹಾರ ಕಾಲದಲ್ಲಿ ಈ ವ್ರತವನ್ನು ಆಚರಿಸಿದ್ದರಿಂದ ಆತನ ಸಂಕಲ್ಪ ನೆರವೇರಿತು. ಇಂದ್ರನಿ ಇಂದಿಗೂ ಕಳೆದು ಹೋದ ಸ್ವರ್ಗಾದಿಲೋಕಾಧಿಪತ್ಯ ಮತ್ತೆ ದೊರಕಿತು. ರಾವಣನು ವಾಲಿಯ ಬಾಧೆಯಿಂದ ಬಿಡುಗಡೆ ಹೊಂದಿದನು. ಸೀತಾನ್ವೇಷಣೆಯ ಸಮಯದಲ್ಲಿ ಕಾರ್ಯಸಿದ್ಧಿಗಾಗಿ ಹನುಮಂತನು ಈ ವ್ರತವನ್ನು ಆಚರಿಸಿ ಯಶಸ್ವಿಯಾದನು. ದಮಯಂತಿ, ಅಹಲ್ಯೆ ಮೊದಲಾದ ಪತಿವ್ರತ ಸ್ತ್ರೀಯರು ಈ ವ್ರತದ ಆಚರಣೆಯಿಂದ ತಮ್ಮ ಪತಿಗಳನ್ನು ಸೇರಿಕೊಂಡರು. ಯಾರು ಯಾರು ಏನನ್ನು ಬಯಸಿದರೋ ಅದು ಅವರಿಗೆ ಸಿಕ್ಕಿತು. ಗಣಪತಿಯ ಮಹತ್ವರ ವ್ರತವನ್ನು ಯಾರು ಮಾಡುತ್ತಾರೋ, ಯಾರು ಈ ವ್ರತ ಕಥಾಶ್ರವಣ ಮಾಡುವವರು ಅವರಿಗೆಲ್ಲ ಧನ, ಸಂಪತ್ತು, ವಿದ್ಯೆ, ಸಂತಾನ, ಆರೋಗ್ಯ ಅಭಿವೃದ್ಧಿಗಳು ಪ್ರಾಪ್ತಿಯಾಗುತ್ತದೆ ಎಂಬಲ್ಲಿಗೆ ಸ್ಕಂದ ಪ್ರೋಕ್ತ ಸ್ಕಂದ ಋಷಿ ಸಂವಾದ ರೂಪದ ಸಂಕಷ್ಟಹರಣ ಗಣಪತಿಯು ಮುಗಿಯಿತು. ಇಲ್ಲಿಗೆ ಶ್ರೀ ಸಂಕಷ್ಟಹರ ಗಣಪತಿ ಕಥೆಯ ಸಂಪೂರ್ಣ ಆಯಿತು. ಓಂ ಶ್ರೀ ಸಂಕಷ್ಟ ಗಣಪತಿಯೇ ನಮಃ. ಓಂ ಶಕ್ತಿ ದೇವತಾರ್ಚನಾಯ ನಮಃ, ಶಕ್ತಿ ದೇವತಾಯ ನಮಃ, ರೇಣುಕ ಪರಮೇಶ್ವರ ಮೂಕಾಂಬಿಕೆ ಜಗದಾಂಬಿಕೆ ಚಕ್ರ ಮಹಾಲಕ್ಷ್ಮಿ ನಮಃ, ಶಾರದಾಂಬಿಕೆ ನಮಃ, ಅನ್ನಪೂರ್ಣೇಶ್ವರಿ ನಮಃ, ಅಖಿಲಾಂಡೇಶ್ವರಿ ನಮಃ, ಮಧುರೈ ಮೀನಾಕ್ಷಿ ನಮಃ, ಕಂಚಿ ಕಾಮಾಕ್ಷಿ ನಮಃ, ಕಾಶಿ ವಿಶಾಲಾಕ್ಷಿ ನಮಃ, ರಾಜರಾಜೇಶ್ವರಿ ನಮಃ, ಕಾಳಿಕಾದೇವಿ ನಮಃ, ಸಪ್ತಮಾತೃಕೆ ನಮಃ, ಸರ್ವಮಂಗಳಧಾರಿಣಿ ವಿಶ್ವರೂಪಿಣಿ ಮಮತಾಸ್ತ ನಮಃ, ಗಂಧಧಾರಿಣಿ ನಮಃ, ಗಾಯತ್ರಿ ನಮಃ, ಸರ್ವಶಕ್ತಿಧಾರಿಣಿ ನಮಃ, ಶ್ಯಾಮಲಾದೇವಿ ಶ್ಯಾಮಲಾದೇವಿ ನಮಃ, ಚೌಡೇಶ್ವರಿ ನಮಃ, ಮಂತ್ರಪುಷ್ಪಧಾರಿ ನಮಃ, ಅರ್ಧನಾರೀಶ್ವರಿ ನಮಃ, ನಿತ್ಯ ಕಲ್ಯಾಣಿ ನಮಃ, ಲಲಿತಾಂಬಿಕೆ ನಮಃ, ಅರ್ಧನಾರೀಶ್ವರಿ ನಮಃ, ಚಂದ್ರಕಲಾಪ್ರಿಯ ನಮಃ, ಅಲಿ ನಮಃ, ಶೂಲಿ ನಮಃ, ಕನ್ಯಾಕುಮಾರಿ ಕನಿಕಾ ಪರಮೇಶ್ವರಿ ನಮಃ, ಅಂಬಿಕಾಯ ನಮಃ, ಬ್ರಹ್ಮ ಮರಾಂಬಿಕಾಕ್ಷಾಯ ನಮಃ, ಸೀತಾದೇವಿ ನಮಃ, ನಾರಾಯಣ ನಮಃ, ಸಂತೋಷ ಮಾತೆ ನಮಃ, ಕಸ್ತೂರಿ ಪ್ರಿಯಾಯ ನಮಃ, ವಿಭೂತಾಯ ನಮಃ, ಅನಂತ ಭೈರೇಶ್ವರ ಪದ್ಮಾವತಿಯ ನಮಃ, ಸರ್ವಸ್ವರೂಪಿಣಿ ನಮಃ, ಸಕಲ ಭಾಗ್ಯೇಶ್ವರಿ ನಮಃ, ಭಾಗ್ಯೇಶ್ವರಿ ಯಂತ್ರ ಕಟಾಕ್ಷ ಸೌಭಾಗ್ಯ ದೇವಿ ನಮಃ, ಸಂಪೂರ್ಣೇಶ್ವರಿ ನಮಃ, ಅಮರದಲ್ಲಿ ನಮಃ, ಕರುಮಾರಿ ತಾಯಿ ಜಗನ್ಮಾತಾಯ ನಮಃ. ಓಂ ತಾಯಿ ಚಾಮುಂಡೇಶ್ವರಿಯೇ ನಮಃ. ಓಂ ಶ್ರೀ ತಾಯಿ ಚಾಮುಂಡೇಶ್ವರಿಯೇ ನಮಃ. ಪಾರ್ವತಿ ಕಲ್ಯಾಣ. ಪಾರ್ವತಿಯು ಪ್ರಾಪ್ತ ವಯಸ್ಕಳಾಗಲು ಹಿಮವಂತನಿಗೆ ಮಗಳ ಮದುವೆ ಚಿಂತೆ ಆಯಿತು. ಯೋಗಮಗ್ನನಾದ ಶಿವನ ಹೇಗೆ? ದೇವತೆಗಳು ಉಪಾಯವೊಂದನ್ನು ಹುಡುಕಿದರು. ನಿತ್ಯವೂ ಪಾರ್ವತಿಯ ಶಿವನಿದ್ದ ಸ್ಥಳಕ್ಕೆ ತೆರಳಿ ಆತನ ಸೇವೆ ಮಾಡಿ ಹಿಂದಿರುಗುತ್ತಿದ್ದಳು. ಈ ಸಮಯವನ್ನು ಸಾಧಿಸಿ ದೇವತೆಗಳು ವಸಂತ ಮನ್ಮಥರನ್ನು ಅಲ್ಲಿಗೆ ಕಳಿಸಿ ಶಿವನಿಗೆ ಚಿತ್ತ ವಿಕಾರವನ್ನುಂಟು ಮಾಡಿದರು. ಶಿವನ ಮೂರನೇ ಕಣ್ಣಿನ ಅಗ್ನಿಯಿಂದ ಮನ್ಮಥನು ಸುಟ್ಟು ಬೂದಿಯಾದನು. ಗಿರಿಜೆಯು ತನ್ನ ನಿಶ್ಚಲ ಭಕ್ತಿಯಿಂದ ಶಿವನೊಲಿಸಿದಳು. ಪಾರ್ವತಿ ಉಗ್ರ ತಪಸ್ಸು ಮಾಡಿ ಶಿವನೇ ಪತಿಯಾಗಬೇಕೆಂದು ಹಠ ಹಿಡಿದಳು. ದೇವತೆಗಳ ಪ್ರಾರ್ಥನೆಯು ಗಿರಿಜೆಯ ಅಚಲ ಪ್ರೇಮಗೊಳಿದು ಶಿವನ ಆಕೆಯನ್ನು ಒಲಿಸಲು ಒಪ್ಪಿದಳು. ಬಗೆ ಬಗೆಯಿಂದ ಆಕೆಯನ್ನು ಪರೀಕ್ಷಿಸಿದಳು. ಶಿವೆಯು ಶಿವನ ಪರೀಕ್ಷೆಗಳನ್ನು ಆತನ ಮನ ಗೆದ್ದಳು. ಶಿವ ಪಾರ್ವತಿಯರ ಕಲ್ಯಾಣ ಮಹೋತ್ಸವವು ಎಲ್ಲಾ ದೇವತೆಗಳನ್ನು ಸಮ್ಮುಖದಲ್ಲಿ ವೈಭವದಿಂದ ನಡೆಯಿತು. ದೇವಸೇನಾನಿಯಾದ ಷಣ್ಮುಖನ ಜನನಕ್ಕಾಗಿ ದೇವತೆಗಳು ಮತ್ತೆ ಶಿವನನ್ನು ಪ್ರಾರ್ಥಿಸಿದರು. ಶಿವನು ತೇಜಸ್ಸನ್ನು ಧರಿಸಲು ಎಲ್ಲರೂ ಹೆದರಿದರು. ಗಂಗೆಯು ಅದನ್ನು ತನ್ನಲ್ಲಿಟ್ಟು ಬೆಳೆಸಿದಳು. ನವಜಾತ ಶಿಶುವಿಗೆ ಕೃತಿಕೆಯರು ಹಾಲು ಕೊಟ್ಟು ಸಲುಹಿದರು. ಪಾರ್ವತಿಯ ಕುಮಾರನನ್ನು ಮುದ್ದಿಸಿ ಬೆಳೆಸಿದಳು. ಮುಂದೆ ಆತನೇ ದೇವ ಸೇನಾಧಿಪತಿಯಾಗಿ ತಾರಕಾಸುರನ ವಧೆಯನ್ನು ಮಾಡಿದನು. ಹೀಗೆ ಗಿರಿಜ ಕಲ್ಯಾಣದಿಂದ ಲೋಕ ಕಲ್ಯಾಣವಾಯಿತು. ಯಾರು ಶ್ರದ್ಧಾ ಭಕ್ತಿಯಿಂದ ದೇವಿಯ ಮಹಾತ್ಮತೆಯ ಜೊತೆಗೂ ಪಾರ್ವತಿಯ ಕಲ್ಯಾಣದ ಪ್ರಸಂಗವನ್ನು ಪಠಿಸುವವರು ಅವರಿಗೆ ದೇವಿಯ ದಿವ್ಯ ಕೃಪೆ ದೊರೆತು ಮಂಗಳವಾಗುತ್ತದೆ. ಇಲ್ಲಿಗೆ 20ನೇ ಅಧ್ಯಾಯ ಸಂಪೂರ್ಣ ಆಯಿತು. ಓಂ ಶ್ರೀ ತಾಯಿ ಚಾಮುಂಡೇಶ್ವರಿಯೇ ನಮಃ.